ಹಲೋ ನನ್ನ ಆತ್ಮೀಯ ಸಹೃದಯ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲ ಸುಖ ಸಂತೋಷವಾಗಿರಬೇಕು ಅಂತಲೇ ನಮ್ಮ ಈ ಸಣ್ಣ ಪ್ರಯತ್ನ. ನಮ್ಮ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸ್ತಾ ಇರೋ ದೈವ ಭಕ್ತರಿಗೆ ಅನಂತ ಕೋಟಿ ನಮಸ್ಕಾರಗಳು. ಇವತ್ತಿನ ವಿಷಯ ಬಹಳ ಪುಣ್ಯಪ್ರದವಾದ ಅಪರಾ ಏಕಾದಶಿಯ ಗೌಪ್ಯ ಆಚರಣೆ. ಇಲ್ಲಿ ನಾನು ನನ್ನ ಸ್ವಂತ ಅನುಷ್ಠಾನಗಳಿಂದ ಸಿಕ್ಕ ಪುಣ್ಯ ಫಲಗಳನ್ನು ನಮ್ಮ ಆತ್ಮೀಯ ದೈವ ಭಕ್ತರ ಹತ್ತಿರ ನಿಷ್ಕಲ್ಮಶಳಾಗಿ ಹಂಚ್ಕೊಳ್ತಾ ಇದ್ದೀನಿ. ಕೊನೆಯಲ್ಲಿ ಒಂದು ವಿಶೇಷವಾದ ಟಿಪ್ ಕೂಡ ನಿಮಗಾಗಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಅಪರಾ ಏಕಾದಶಿ ಅಂತಂದರೆ ಎಣಿಸೋದಕ್ಕೆ ಸಾಧ್ಯವಾಗದಷ್ಟು ಪುಣ್ಯಪ್ರದವಾದ ಏಕಾದಶಿ ಅಂತರ್ಥ. ಇಪ್ಪತ್ನಾಲ್ಕು ಏಕಾದಶಿಗಳು ಪ್ರಮುಖವಾದವುಗಳೇ. ಆದರೆ ಎಲ್ಲ ಏಕಾದಶಿಗೂ ಅದರದೇ ಆದ ವಿಶೇಷ ಪ್ರಶಸ್ತ ಪ್ರಾತಿನಿಧ್ಯ ಇದೆ. ಅಪರ ಏಕಾದಶಿ ಅನ್ನೋ ವಿಶೇಷ ದಿನ ಹೇಗೆ ಹುಟ್ಕೊಳ್ತು ಮತ್ತು ಈ ದಿನ ಅಷ್ಟಲಕ್ಷ್ಮಿ ಸಮೇತ ವಿಷ್ಣು ಭಗವಾನ್ರನ್ನ ಹೇಗೆ ಪೂಜೆ ಮಾಡಿದ್ರೆ ನಿಶ್ಚಿತ ಫಲ ಸಿಕ್ಕೇ ಸಿಗುತ್ತೆ ಅನ್ನೋ ವಿಚಾರನ ನಿಮಗೆ ತಿಳಿಸ್ಕೊಡ್ತೀನಿ. ಏಕಾದಶಿಯ ಹಿಂದಿನ ದಿನ ಅಂದರೆ ದಶಮಿಯ ದಿನ ರಾತ್ರಿ ಅಲ್ಪಾಹಾರ ಅಥವಾ ಹಣ್ಣು ಹಾಲು ಸೇವನೆ ಮಾಡಬೇಕು. ಮಾರನೆಯ ದಿನ ಅಂದರೆ ಏಕಾದಶಿಯ ದಿನ ಬೇಗ ಎದ್ದು ಸ್ನಾನ ಮಾಡಿ ದೇವರ ಮನೆಯನ್ನೆಲ್ಲ ಶುಭ್ರ ಮಾಡಿ ಮೊದಲಿಗೆ ಲಕ್ಷ್ಮೀನಾರಾಯಣರ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟು ಅದರ ಮುಂದೆ ಇಪ್ಪತ್ನಾಲ್ಕು ಶಂಖ ಇಪ್ಪತ್ನಾಲ್ಕು ಚಕ್ರದ ಚಿತ್ರವನ್ನು ಅಕ್ಕಿ ಹಿಟ್ಟಿನಿಂದ ಬರಿಬೇಕು. ಸ್ಥಳಾವಕಾಶ ಇಲ್ಲದೆ ಇರೋರು ಒಂದು ಜೊತೆ ಶಂಕು ಚಕ್ರ ಬರೆದರೂ ಸಾಕು. ನಂತರ ಆಚಮನ ಮಾಡಿ ಓಂ ಕೇಶವಾಯ ನಮಃ, ಓಂ ನಾರಾಯಣಾಯ ನಮಃ, ಓಂ ಮಾಧವಾಯ ನಮಃ ಅಂತ ಹೇಳ್ತಾ ಬಲ ಅಂಗೈಗೆ ನೀರು ಹಾಕ್ಕೊಂಡು ಶಬ್ದ ಬರದ ಹಾಗೆ ತುಟಿಗೆ ತಾಗಿಸ್ತಾ ತೀರ್ಥ ಸ್ವೀಕರಿಸಬೇಕು. ನಂತರ ಕೈ ತೊಳೆದು ಇಪ್ಪತ್ನಾಲ್ಕು ವಿಷ್ಣುವಿನ ನಾಮವನ್ನು ಮನಸ್ಸಿನಲ್ಲೇ ಹೇಳ್ಕೊಳ್ಬೇಕು. ನಂತರ ಏಕಾದಶಿಯ ಸಂಕಲ್ಪ ಮಾಡಬೇಕು. ಯಾವುದೇ ಅನುಷ್ಠಾನವಾದರೂ ಸಂಕಲ್ಪ ಮಾಡಲೇಬೇಕು. ಇಲ್ಲದೆ ಹೋದರೆ ಅದು ಫಲ ಕೊಡೋದಿಲ್ಲ. ಫಲವನ್ನೇ ಕೊಡದ ಪೂಜೆ ಯಾಕೆ ಅಲ್ವಾ? ನನಗೇನೂ ಬೇಡ ಅಂತಂದ್ರೂ ಕಡೆ ಪಕ್ಷ ಮೋಕ್ಷವಾದರೂ ಬೇಕೇ ಬೇಕು ಅಲ್ವಾ? ಅದೂ ಒಂದು ಫಲಾನೇ ತಾನೇ.
lakshmi ಕಟಾಕ್ಷಕ್ಕೆ, ಆರೋಗ್ಯ ಭಾಗ್ಯಕ್ಕೆ, ಮಕ್ಕಳ ಓದಿಗೆ, ಮನೆ ಕಟ್ಟೋದಕ್ಕೆ, ಶತ್ರು ನಿವಾರಣೆಗೆ, ಭೂವಿವಾದಕ್ಕೆ, ಹೀಗೆ ಹತ್ತು ಹಲವಾರು ಬೇಡಿಕೆಗಳಿಗೆ ಬೇರೆ ಬೇರೆಯಾದಂಥ ಹತ್ತಾರು ವ್ರತಗಳಿವೆ. ಆದರೆ ಎಲ್ಲ ಬೇಡಿಕೆಗಳನ್ನು, ಸಮಸ್ಯೆಗಳನ್ನು ಬಗೆಹರಿಸುವ ವ್ರತ ಅಂತಂದರೆ ಈ ಏಕಾದಶಿಯ ಏಕೈಕ ವ್ರತ ಮಾತ್ರ. ಈ ಮಾತನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ದೈವ ಭಕ್ತರೇ, ಮರಿಬೇಡಿ. ಇನ್ನು ಸಂಕಲ್ಪಕ್ಕೆ ಎಡ ಅಂಗೈಯಲ್ಲಿ ತುಳಸಿ ದಳ, ಒಂದು ಕಾಯಿನ್, ಅಕ್ಷತೆಯನ್ನು ತಗೊಂಡು ಕೂತ್ಕೊಳ್ಳಿ. ಬಲ ಮಂಡಿಯ ಮೇಲೆ ಎಡ ಹಸ್ತವನ್ನು ಇಟ್ಟು ಬಲ ಅಂಗೈನ ಮುಚ್ಕೊಂಡು ಸಂಕಲ್ಪ ಬರೆದುಕೊಂಡು ಹೇಳಿ. ಅಥವಾ ನಿಮಗಾಗಿ ನಾವು ಹೇಳ್ತೇವೆ, ಅದರ ರೆಕಾರ್ಡ್ ಹಾಕ್ಕೊಂಡು ನಿಶ್ಚಲ ಮನಸ್ಸಿನಿಂದ ಶ್ರದ್ಧಾಭಕ್ತಿಯಿಂದ ಕೇಳಿಸ್ಕೊಳ್ಳಿ. ಸಂಕಲ್ಪ ಅಂತಂದರೆ ಯಾವ ಕಾರಣಕ್ಕೆ ಈ ಪೂಜೆ ಮಾಡ್ತಾ ಇದ್ದೀನಿ, ಈ ಪೂಜೆಯ ಸಂಪೂರ್ಣ ಫಲ ಕೊಡಲೇಬೇಕು ಅಂತ ಅಂಗಲಾಚಿ ಬೇಡಿಕೊಳ್ಳೋ ಪ್ರಕ್ರಿಯೆ. ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣ ದ್ವಿತೀಯ ಪರಾರ್ಧೆ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಗೋದಾವರ್ಯಾಯ ದಕ್ಷಿಣತೀರೆ ಶಾಲಿವಾಹನ ಶಖೆ ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣೇನ ಮಧ್ಯೆ ಶುಭಶ್ರೀ ಕ್ರೋಧಿನಾಮ ಸಂವತ್ಸರೆ ವಸಂತ ಋತು ವೈಶಾಖ ಮಾಸೆ ಕೃಷ್ಣಪಕ್ಷೆ ಏಕಾದಶಿ ತಿಥೌ ಭಾನುವಾಸರೆ ಉತ್ತರಾಯಣೆ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ಆಯುರ್ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿಯರ್ಥಂ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಸರ್ವಾಭೀಷ್ಟ ಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಳವಾಪ್ಯರ್ಥಂ ಅಷ್ಟಲಕ್ಷ್ಮೀ ಸಮೇತ ವಿಷ್ಣು ಭಗವಂತ ಪ್ರೀತ್ಯರ್ಥಂ ಅಪರಾ ಏಕಾದಶಿ ಉಪವಾಸ ವ್ರತ ಪೂಜಾಂ ಅಹಂ ಕರಿಷ್ಯೆ ಅಂತ ಹೇಳ್ತಾ ಅಸ್ಮಾಕಂ ಸಹ ಕುಟುಂಬಾನಾಂ ಅಂತ ಹೇಳೋ ಜಾಗದಲ್ಲಿ ನಿಮ್ಮ ನಿಮ್ಮ ಯಜಮಾನರ, ಮಕ್ಕಳ ಎಲ್ಲರ ಹೆಸರು, ನಕ್ಷತ್ರ, ಗೋತ್ರ ಬರ್ಕೊಂಡು ಓದಿ. ಇಲ್ಲದೆ ಹೋದರೆ ನಾವು ಹೇಳಿದ ಸಂಕಲ್ಪವನ್ನು ನಿಧಾನವಾಗಿ ಕೇಳಿಸ್ಕೊಂಡು ಕೊನೆಯಲ್ಲಿ ನಿಮ್ಮೆಲ್ಲರ ಹೆಸರು, ನಕ್ಷತ್ರ, ಗೋತ್ರ ಹೇಳಿ ಎಡ ಅಂಗೈಯಲ್ಲಿದ್ದ ಎಲ್ಲ ವಸ್ತುಗಳನ್ನು ಬಲ ಅಂಗೈಗೆ ಬದಲಿಸ್ಕೊಂಡು ಎರಡು ಉದ್ದರಣೆ ನೀರು ಹಾಕ್ಕೊಂಡು ದೇವರಿಗೆ ತೋರಿಸಿ ಒಂದು ಚಿಕ್ಕ ತಟ್ಟೆಗೆ ಬಿಟ್ಟುಬಿಡಿ. ನಂತರ ಗಣಪತಿ, ಕುಲದೇವರು, ಗ್ರಾಮದೇವರು, ಗುರುಗಳು ಎಲ್ಲರಿಗೂ ಪೂಜೆ ಸಲ್ಲಿಸಿ ಪಿತೃದೇವತೆಗಳನ್ನು ಸ್ಮರಿಸಿ ಲಕ್ಷ್ಮೀನಾರಾಯಣರನ್ನ ಆಹ್ವಾನ ಮಾಡಬೇಕು.
ಅಷ್ಟಲಕ್ಷ್ಮಿ ಸಮೇತ narayana ಆವಾಹಿತೋ ಭವ, ಸ್ಥಾಪಿತ ಭವ, ಸನ್ನಿಹಿತೋ ಭವ, ಅವಕುಂಠಿತೋ ಭವ, ಶಾಂತ ಭವ, ಇಹಗಚ್ಚ ಇಹತಿಷ್ಠ ಪ್ರಸೀದ ಪ್ರಸೀದ ಸುಪ್ರಸಾದೋ ಅಸ್ತು ಅಂತ ಭಕ್ತಿ ಶ್ರದ್ಧೆಗಳಿಂದ ಹೇಳ್ಕೊಳ್ಳಿ. ಈ ಪ್ರಕ್ರಿಯೆ ಬಹಳ ಮುಖ್ಯವಾದದ್ದು. ಕಾರಣ ದೇವತೆಗಳನ್ನು ಕರೆದು ಕೂರಿಸೋ ಮುಖ್ಯವಾದ ಪ್ರಕ್ರಿಯೆ ಇದು. ಆಸನಂ, ಪಾದ್ಯಂ, ಅರ್ಘ್ಯಂ, ಆಚಮನಂ, ಸ್ನಾನಂ, ವಸ್ತ್ರಂ, ಯಜ್ಞೋಪವೀತಂ, ಗಂಧಂ, ಪುಷ್ಪಂ, ಧೂಪಂ, ದೀಪಂ, ನೈವೇದ್ಯವನ್ನು ಸಮರ್ಪಿಸಿ ಈ ಎಲ್ಲವನ್ನ ಹೇಳುವಾಗ ಉದ್ದರಣೆಯ ನೀರನ್ನು ದೇವರಿಗೆ ತೋರಿಸಿ ಒಂದು ತಟ್ಟೆಗೆ ಬಿಟ್ಟುಬಿಡಿ. ಇಲ್ಲಿ ಒಂದು ವಿಶೇಷ ಸೂಚನೆ, ನೀವು ಮಾಡಿದ ಆಚಮನದ ಪಾತ್ರೆ ತಟ್ಟೆಗಳನ್ನು ದೇವರಿಗೆ ಉಪಯೋಗಿಸಬೇಡಿ. ಆದ ಕಾರಣ ಎರಡು ಸೆಟ್ ಪಂಚಪಾತ್ರೆಗಳನ್ನು ಇಟ್ಕೊಳ್ಬೇಕು. ಇಪ್ಪತ್ನಾಲ್ಕು ಗೋವಿಂದ ನಾಮಗಳನ್ನು ಪಠಿಸ್ತಾ ಪ್ರತಿಯೊಂದು ಶಂಖ ಚಕ್ರಗಳನ್ನು ತುಳಸಿ ದಳದಿಂದ ಸ್ಪರ್ಶ ಮಾಡ್ತಾ ಮೂಲ ವಿಗ್ರಹ ಅಥವಾ ಫೋಟೋಗೆ ಸಮರ್ಪಿಸಿ. ಇಪ್ಪತ್ನಾಲ್ಕು ಗೋವಿಂದ ನಾಮಗಳನ್ನು ದೈವ ಭಕ್ತರಿಗಾಗಿ ನಾವು ಪಠಿಸ್ತಾ ಇದ್ದೇವೆ. ನೀವು ಇದರೊಟ್ಟಿಗೆ ಜಪಿಸ್ತಾ ಸಾಕ್ಷಾತ್ ಲಕ್ಷ್ಮೀನಾರಾಯಣರಿಗೆ ಬಿಲ್ವಪತ್ರೆ ಅಥವಾ ತುಳಸಿಯಿಂದ ಅರ್ಚನೆ ಮಾಡಿ. ಓಂ ಕೇಶವಾಯ ನಮಃ, ಓಂ ನಾರಾಯಣಾಯ ನಮಃ, ಓಂ ಮಾಧವಾಯ ನಮಃ, ಓಂ ಗೋವಿಂದಾಯ ನಮಃ, ಓಂ ವಿಷ್ಣುವೇ ನಮಃ, ಓಂ ಮಧುಸೂದನಾಯ ನಮಃ, ಓಂ ತ್ರಿವಿಕ್ರಮಾಯ ನಮಃ, ಓಂ ವಾಮನಾಯ ನಮಃ, ಓಂ ಶ್ರೀಧರಾಯ ನಮಃ, ಓಂ ಹೃಷಿಕೇಶಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ದಾಮೋದರಾಯ ನಮಃ, ಓಂ ಸಂಕರ್ಷಣಾಯ ನಮಃ, ಓಂ ವಾಸುದೇವಾಯ ನಮಃ, ಓಂ ಪ್ರದ್ಯುಮ್ನಾಯ ನಮಃ, ಓಂ ಅನಿರುದ್ಧಾಯ ನಮಃ, ಓಂ ಪುರುಷೋತ್ತಮಾಯ ನಮಃ, ಓಂ ಅಧೋಕ್ಷಜಾಯ ನಮಃ, ಓಂ ನರಸಿಂಹಾಯ ನಮಃ, ಓಂ ಅಚ್ಯುತಾಯ ನಮಃ, ಓಂ ಜನಾರ್ದನಾಯ ನಮಃ, ಓಂ ಉಪೇಂದ್ರಾಯ ನಮಃ, ಓಂ ಹರಿಯೇ ನಮಃ, ಓಂ ಶ್ರೀಕೃಷ್ಣಾಯ ನಮಃ ಅಂತ ಶಂಖ ಚಕ್ರ ಪೂಜೆ ಆದ ಮೇಲೆ ಮತ್ತೊಮ್ಮೆ ಆರತಿ ಮಾಡಬೇಕು. ಛತ್ರ, ಚಾಮರ, ನೃತ್ಯ, ಗೀತ, ವಾದ್ಯ, ಸಮಸ್ತ ರಾಜೋಪಚಾರ, ಶಕ್ತ್ಯೋಪಚಾರ, ಸರ್ವಸೇವಾ ಸಮರ್ಪಯಾಮಿ ಅಂತ ಹೇಳ್ತಾ ಅಕ್ಷತೆ, ಹೂವು, ತುಳಸಿಯನ್ನು ಸಮರ್ಪಿಸಿ ಈ ಪೂಜೆಯನ್ನ ಬೆಳಗ್ಗೆ ಮಾಡಲಾಗದವರು ಸಂಜೆ ಮಾಡಬಹುದು. ಆದರೆ ಯಾವುದೇ ನೈವೇದ್ಯವಾದರೂ ಸರಿ ಭಗವಂತರಿಗೆ ಅರ್ಪಿಸಿ ಉಪವಾಸವನ್ನ ಬಿಡ್ತಾ ಇದ್ದೀನಿ ಅಂತ ಭಗವಂತರಾದ ವಿಷ್ಣು ದೇವರಿಗೆ ಹೇಳಿ ಆಹಾರವನ್ನ ಸ್ವೀಕರಿಸಬೇಕು. ಈ ಹಿಂದಿನ ನಮ್ಮ ವಿಡಿಯೋದಲ್ಲಿ ಸಮರ್ಪಣಾ ಮಂತ್ರ ಹಾಗೂ ಕ್ಷಮಾಪಣೆ ಮಂತ್ರವನ್ನ ಹೇಳಿದ್ದೀವಿ, ಅದನ್ನ ನೋಡಿ ಹೇಳ್ಕೊಳ್ಳಿ. ನೀವು ಪೂಜಿಸಿದ ಶಂಕು ಚಕ್ರಗಳನ್ನ ತ್ರಯೋದಶಿ ದಿನವೇ ತೆಗಿಬೇಕು. ಮುಂದಿನ ವಿಡಿಯೋದಲ್ಲಿ ಅಪರಾ ಏಕಾದಶಿಯ ಕಥೆಯನ್ನ ಹೇಳ್ತೇನೆ, ಮಿಸ್ ಮಾಡದೆ ನೋಡಿ.
ಇನ್ನು ಇವತ್ತಿನ ಟಿಪ್ಸ್, ದ್ವಾದಶಿಯ ದಿನ ಆಹಾರ ಸ್ವೀಕರಿಸುವ ಮೊದಲು ಹಸುವಿಗೆ, ನಾಯಿಗೆ ಅಥವಾ ಪಕ್ಷಿಗಳಿಗೆ ಆಹಾರವನ್ನು ಕೊಟ್ಟು ಸ್ವೀಕರಿಸಿದ್ರಂತೂ ಸಾಕ್ಷಾತ್ ಭಗವಂತರಿಗೆ ನೈವೇದ್ಯ ಮಾಡಿದ ಹಾಗೆ ಆಗತ್ತೆ. ನಿಮ್ಮ ಎಲ್ಲ ಕಷ್ಟ ನಷ್ಟಗಳು ನಿಶ್ಚಿತವಾಗಿ ದೂರವಾಗುತ್ತೆ. ಇದು ನನ್ನ ಅನುಭವದ ಮಾತು. ನಮಸ್ಕಾರ. ಅಷ್ಟಲಕ್ಷ್ಮೀ ನಾರಾಯಣರಿಗೆ ಜೈ.